ಹಾಯ್ ಗಾಯ್ಸ್, ಎಂಚೊಲ್ಲರ್ ಮಾತೆರ್ಲ? ಮಾತೆರ್ಲ ಸೌಖ್ಯಂದೆಲ್ಲ. ಉಂದು ಎಲ್ಯ ರೆಸಿಪಿ ನಮ್ಮ ತಿಂಡಿ ಅಂತ ತೋಜ್ಪಾವೆ.
ಉಂದಪ್ಪ ಮಂತೊಂದುಲ್ಲೆ.
ಎಂಚ ಆಪುಂಡು ಪಂದೆ ನಿಕುಲು ಒಂದ್ಸತಿ ಟ್ರೈ ಮಲ್ಪುಲೆ.
ಉಂದೊಂದು ತೋಪವೆ. ಉಂದಿತ್ತೆ ಕಾಯಡ್ ಬೊಕ್ಕ ನಮ್ಮ ತಿಕ್ಕಗ ಹೋಮ್ ಮೇಡ್ ಪಿಜ್ಜಾ ಉಂದು. ಜೋಕ್ಲೆ ಮಸ್ತ್ ಇಷ್ಟ ಆಪುಂಡು ತೂಲೆ. ಐಕ್ ದಾದ ಮಾತ ಪಾಡೊಡು ಪನ್ಪೆ ಬೊಕ್ಕ. ಅರಿ, ತಾರೈ ಬೊಕ್ಕ ನಮ್ಮ ರೈಸ್ ಮಂತಿಪ್ಪತೆ, ಬಾಯ್ಲ್ಡ್ ರೈಸ್ ಅವು, ಉಪ್ಪು, ಬೆಲ್ಲ ಏತ್ ಬೊಕ್ಕ ಏಲಕ್ಕಿಲ ಪಾಡೊಲಿ. ಮುಚ್ಚಳ ದೀಕ, ಮುಚ್ಚಳ ದೀದ್ ಬೊಕ್ಕ ತಿಕ್ಕಗ. ಉಂದೆ ಉಂದಿತ್ತೆ ಇಂಚ ಕಾಯಿಂಡ್. ಫುಲ್ಲು ಕಾಯಿ ಬೊಕ್ಕ ನಿಕ್ಲೆ ತೋಜ್ಪಾವೆ ಎಂಚ ಆಪುಂಡು. ಮಸ್ತ್ ಇಷ್ಟ ಆಪುಂಡು ಜೋಕ್ಲೆ ಪೂರ. ನಿಕ್ಲ ಒಂದ್ಸತಿ ಟ್ರೈ ಮನ್ಪುಲೆ. ಒಂದು ಶೋ ಕಾಯಿಂಡ್, ಈ ಸೈಡ್ಲ ಕಾಯಿಂಡ್, ಆ ಸೈಡ್ಲ ಕಾಯಿಂಡ್, ರಡ್ಡ್ ಸೈಡ್ಲ ಉಂದೆಪ್ಪೆ.
ನಿಕಲ್ಲ ಒಂಜಿ ಟ್ರೈ ಮನ್ಪುಲೆ ಗಾಯ್ಸ್, ಎಂಚ ಆಪುಂಡು ತೂಲೆ. ಬೊಕ್ಕ ಕಮೆಂಟ್ ಮನ್ಪುಲೆ ಎಂಚ ಆಂಡ್ ಪಂಡುದು ಮಾತೆರ್ಲ.
ಒಂದು ಸೈಡ್ ಕಾಯಿಂಡ್ ನಾನೊಂದು ಸತಿ ಮದತ್ ಪಾಡ್ಕ. ರಡ್ಡ್ ಮಲ್ಪರೆ ಆಪುಂಡು, ಸೂಪರ್ ಆಪುಂಡು. ನಿಕ್ಲ ಒಂದ್ಸತಿ ಟ್ರೈ ಮಂತ್ ತೂಲೆ. ಜೋಕ್ಲೆ ಪೂರ ಮಸ್ತ್ ಇಷ್ಟ ಆಪುಂಡು. ಈ ಅಂಗಡಿದ ಸ್ನ್ಯಾಕ್ಸ್ ಐಟಮ್ಸ್ ಒಂದು ಶೋಕ್ ಆಪುಂಡು ಇಲ್ಲದ. ಒರ ಟ್ರೈ ಮಲ್ಪುಲೆ. ನಡ್ಡೆ ಅಪ್ಪು ಎಂಚೆತ್ತನ ನಮ್ಮ ಮನೆಗೆ ತಿಂಡಿ ಬಂತ ಎಂಚೆತ್ತನ. ಸೂಪರ್ ಬನ್ನಿ, ಸೂಪರ್ ಬನ್ನಿ. ನಿಖಿಲ ಮಂಪುಲೆ ಮೂತುಲೆ ಮೊಬೈಲ್ ಎಂಚ ಆಪುಂಡು ಪನ್ಲೆ. ಹ್ಞೂ ಪೊಯ್ ಅಂಚೆ ಪೋಯೆ. ತೋಟ ಒಂದುಲ್ಲ ಎಂತ ಮಗಲ್ಲ ಚಾ ಪೂರ ತಿಂಡಿ ಪೂರ ತಿಂದಾದ ತೋಟ ಒಂದುಲ್ಲ ಪೊಯ್. ಏಕ ದಾದೆ ಪನ್ಪೇರು, ದಾದೆ ಪನ್ಪುನೆ, ದಾದೆ ಪನಿ ಕಂಬ ಕೊಡ್ತೀರ ಈಗ ಕಂಬ ಮುಟ್ಟಚ್ಚಿ. ಹಾಂ, ದಾದೆ ಪೂಂಬೆ ಬೋಡೆ. ಹ್ಞೂ ಚೋಕೊಂಡದೆ ಚಿಪ್ಪಿ ಚಿಪ್ಪಿ ಉಂಡದೆ. ಹಾಂ ಪೊಯ್.
ಏರ್ ಮಾತ ಉಂದೆನ್ ಪೂಂಬೆ ತಿಂತಾರೆ ಕಮೆಂಟ್ ಮನ್ಪುಲೆ, ಏರೆಗ್ ಮಾತ ಇಷ್ಟ.
ಪೊಯ್ ನಮ್ಮ ಪೊಯ್ ಪೊಯ್ ಬಾಯ್ ಅಂಚಿಡದೆ ಪೊಯ್ ನಿಂಗೆ ಪಾಪ ಬರೀ. ಇಂಚ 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 ಇಂಚ. ವಿಡಿಯೋ ಈತ ಇಡೆಗೆ ಎಂಡ್ ಮಂತೊಂದುಲ್ಲ. ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ. Thank you guys.